ಸ್ನೇಹಿತರೆ, ಇವತ್ತಿನ ರೆಸಿಪಿ ತುಂಬ ಆರೋಗ್ಯಕರವಾದಂಥ ಒಂದು ರೆಸಿಪಿ ಅಂತಲೇ ಹೇಳ್ತೀನಿ. ಇದನ್ನು ಬೆಳಗ್ಗೆ ಟಿಫನಿಗೆ ಮಾಡ್ಕೊರಿ, ಇಲ್ಲ ಮಧ್ಯಾಹ್ನ ಊಟಕ್ಕಾದರೂ ಮಾಡ್ಬೋದು, ರಾತ್ರಿ ಊಟಕ್ಕಾದರೂ ಮಾಡ್ಬೋದು, ಇಲ್ಲ ಲಂಚ್ ಬಾಕ್ಸಿಗಂತೂ ಹೇಳಿ ಮಾಡಿಸಿದಂಥ ರೆಸಿಪಿ, ಮತ್ತು ಹೆಲ್ದಿ ಆದ ರೆಸಿಪಿ ಅಂತ ಹೇಳಿ ಗೊತ್ತೇ ಆಗಂಗಿಲ್ಲ ಇದನ್ನು ಹಾಕಿ ಮಾಡೀವಿ ಅಂತ. ಮತ್ತು ಒಂದು ಒಳ್ಳೆಯ ಆರೋಗ್ಯವನ್ನು ನಾವು ನೀಡಿದಂತಾಗತ್ತೆ ಎಲ್ಲರಿಗೂ ಕೂಡ. ಬರ್ರಿ ಹಾಗಿದ್ರೆ ಹೇಗೆ ಮಾಡೋದಂತ ನೋಡೋಣಂತ. Welcome back to Padma's recipes. ಸ್ನೇಹಿತರೆ, ಇವತ್ತಿನ ರೆಸಿಪಿ palak rice. ಹೌದು ಸ್ನೇಹಿತರೆ, ಪಾಲಕ್ ರೈಸನ್ನು ಯಾವ ರೀತಿ ಮಾಡೋದಂತ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡಕತ್ತೀನಿ. ಅದಕ್ಕೋಸ್ಕರ ನೋಡಿರಿ, ಒಂದು ದೊಡ್ಡ ಕಟ್ಟ ಪಾಲಕ್ ಸೊಪ್ಪನ್ನು ನಾನು ತೊಗೊಂಡು ಸ್ವಚ್ಛಗೆ ಬಿಡಿಸಿ ಹಾಗೆ ಸ್ವಚ್ಛಗೆ ಒಂದು 2-3 ನೀರೊಳಗೆ ತೊಳೆದು ಇದನ್ನು ಬಸಿಲಿಕ್ಕೆ ಇಟ್ಕೊಂಡಿದ್ದೀನಿ. ಇದು ಚೆನ್ನಾಗಿ ನೀರೆಲ್ಲ ಬಸಿಯೋವರೆಗೆ ನಾವು ರೈಸನ್ನು ಕೂಡ ತೊಳ್ಕೊಂಬಿಡೋಣಂತ. ನಾನಿವತ್ತು ಜೀರಾ ರೈಸನ್ನು ಬಳಸ್ತಾ ಇದ್ದೀನಿ. ಈ ಒಂದು ಲೋಟಲ್ಲೇ 1.5 ಲೋಟದಷ್ಟು ಜೀರಾ ರೈಸನ್ನು ನಾನು ತೊಗೊಂಡಿದ್ದೀನಿ. ಇದನ್ನು ಕೂಡ ಒಂದು 2-3 ಸರಿ ಸ್ವಚ್ಛಗೆ ತೊಳೆದು ಒಂದು ಸ್ವಲ್ಪ ನೆನೆ ಹಾಕ್ಕೊಳ್ಳೋಣಂತ. ಅಂದರೆ ನಾವು ಒಗ್ಗರಣೆದು ಮಾಡೋ ಮಟ್ಟ ಇದು ನೆನೀಲಿ. ನೆನೆದಷ್ಟು ಏನಾಗ್ತೈತೆ ಅಂದ್ರೆ ಅನ್ನ ಉದುರಾಗಿನೂ ಬರ್ತೈತಿ, ಹಾಗೇನೆ ಸಾಫ್ಟಾಗಿ ಕೂಡ ಬರ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನು ನೆನಿಲಿಕ್ಕೆ ಬಿಟ್ಟು ಈಗ ನಾವೇನು ಮಾಡೋಣ ಅಂದ್ರೆ ಪಾಲಕ್ ಸೊಪ್ಪನ್ನು, ಅಂದರೆ ನಾ ಏನು ತೊಳೆದು ಇಟ್ಕೊಂಡಿದ್ದೆ ಪಾಲಕ್ ಸೊಪ್ಪು, ಆ ಸೊಪ್ಪನ್ನು ಬಿಸಿ ನೀರಲ್ಲಿ ಒಂದು 2 ನಿಮಿಷ ಬೇಯಿಸ್ಕೊಳ್ಬೇಕು. ಅದಕ್ಕೋಸ್ಕರ ನಾನಿಲ್ಲೇ ಒಲೆ ಮೇಲೆ ಬಿಸಿನೀರನ್ನು ಕೂಡ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಈ ಬಿಸಿನೀರಿಗೆ ಈ ಪಾಲಕ್ ಸೊಪ್ಪನ್ನು ಸೇರಿಸ್ತೀನಿ. ಸೇರಿಸಿ ಒಂದು 2 ನಿಮಿಷ ಇದನ್ನು ಬೇಯಿಸ್ಕೊಳ್ತೀನಿ ಸ್ನೇಹಿತರೆ. ಭಾಳನೂ ಬೇಯಿಸಬಾರ್ದು, ಒಂದು 2 ನಿಮಿಷ ಆದರೆ ಸಾಕು. ನಂತರ ಇದು 2 ನಿಮಿಷ ಆದಮೇಲೆ ತಣ್ಣ ನೀರು, ಅಗದಿ ಕೋಲ್ಡ್ ನೀರಲ್ಲೇ ಇದನ್ನು ನಾವು ಏನು ಮಾಡಬೇಕಂದ್ರೆ ಪಾಲಕ್ ಸೊಪ್ಪನ್ನು ಹೊರಗಡೆ ತೆಗೆದು ನೀರಿನ ಅಂದರೆ ತಂಪು ನೀರಿಗೆ ಹಾಕಬೇಕು. ಅಂದರೆ ಕಲರ್ ಚೆನ್ನಾಗಿ ಉಳ್ಕೊಳ್ತೈತೆ ಅಂತ ಹೇಳಿ ಸ್ನೇಹಿತರೆ. ನಾನು ಕೂಡ ಇಲ್ಲೇ ಕೋಲ್ಡ್ ನೀರನ್ನು ತೊಗೊಂಡು ಈಗ ನೋಡಿರಿ, ಈ ಬೆಂದಂಥ ಪಾಲಕ್ ಸೊಪ್ಪನ್ನು ಈ ತಣ್ಣನ ನೀರಿಗೆ ಸೇರಿಸ್ಕೊಳ್ತೀನಿ. ಸೇರಿಸಿ ಆದ ನಂತರ ಇದು ಫುಲ್ ಒಂದು ಸ್ವಲ್ಪ ಕೋಲ್ಡ್ ಆಗೋ ಮಟ್ಟ ಬಿಟ್ಟು ಆ ನಂತರ ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಮಿಕ್ಸಿ ಜಾರಿಗೆ ನಾವೇನು ಬೇಯಿಸಿಟ್ಕೊಂಡಿದ್ವಿ ಪಾಲಕ್ ಸೊಪ್ಪು, ಆ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡು ಅದ್ರ ಜೊತೆಗೆ ಒಂದಿಷ್ಟು ಅಂದರೆ 1 ಇಂಚಷ್ಟು ಹಸಿ ಶುಂಠಿ, ಒಂದು ಸಣ್ಣ ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ನಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿಕೊಂಡು ಹಸಿ ಮೆಣಸನ್ನು ನಾವಿಲ್ಲೇ ಸೇರಿಸ್ಕೊಳ್ಬೇಕು. ಇವಿಷ್ಟನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಇದನ್ನು ಪೇಸ್ಟ್ ಮಾಡ್ಕೊಂಬರ್ಬೇಕು ಸ್ನೇಹಿತರೆ. ನೋಡ್ತಾ ಇದ್ದಿರಲ್ಲ, ನಾನು ಪಾಲಕ್ ಸೊಪ್ಪನ್ನು ಪೇಸ್ಟ್ ಕೂಡ ಮಾಡ್ಕೊಂಡು ಬಂದೀನಿ. ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದೈತೆ ಅಂತ ಹೇಳಿ. ಸೊ ಎಲ್ಲನೂ ರೆಡಿ ಆಯಿತು. ಇನ್ನೇನಿದ್ರು ಒಗ್ಗರಣೆ ಕೊಡೋಣ ಬರ್ರಿ. ಹಾಗಿದ್ರೆ ನಾನಿವತ್ತು ಕುಕ್ಕರಲ್ಲೇನ ಮಾಡ್ತಾಯಿದ್ದೀನಿ. ಸೊ ಕುಕ್ಕರನ್ನು ಇಟ್ಕೊಂಡು ಅದಕ್ಕೊಂದು 2 ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ಒಂದು 2 ಸ್ಪೂನಷ್ಟು ಎಣ್ಣೆನೂ ಕೂಡ ಸೇರಿಸ್ಕೊಳ್ತೀನಿ. ನೀವು ಬೇಕಿದ್ದರೆ ಎಣ್ಣೆಯಲ್ಲಷ್ಟನ್ನು ಮಾಡ್ಬೋದು, ತುಪ್ಪದಲ್ಲಷ್ಟನ್ನು ಮಾಡ್ಬೋದು, ಇಲ್ಲ ಈ ರೀತಿ ಎರಡು ಮಿಕ್ಸ್ ಮಾಡಿ ಕೂಡ ಮಾಡಬಹುದು. ಎಣ್ಣೆ ಮತ್ತು ತುಪ್ಪ ಬಿಸಿ ಆದಮೇಲೆ ಒಂದೆರಡು ಪಲಾವ್ ಎಲೆ, ಒಂದೆರಡು ತುಂಡು ಚಕ್ಕೆ, ಹಾಗೆ ಒಂದು 3-4 ಏಲಕ್ಕಿ, ಒಂದು 3-4 ಲವಂಗ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಸೇರಿಸಿ ಒಂದು ಸ್ವಲ್ಪ ಇದನ್ನು ಹುರಿಬೇಕು. ಹುರಿದಾದ ನಂತರ ಇದರೊಳಗನ ನಾನು ಗೋಡಂಬಿನ ತೊಗೊಂಡಿದ್ದೀನಿ. ಗೋಡಂಬಿ ಆಪ್ಷನಲ್, ನನ್ನ ಹತ್ರ ಹಸಿ ಬಟಾಣಿ ಆಗಲಿ ಬೇರೆ ತರಕಾರಿ ಆಗಲಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಗೋಡಂಬಿನ ಬಳಸಿದ್ದೀನಿ. ಇಲ್ಲಾಂದರೆ ನೀವು ಇದ್ರೊಳಗೆ ಗಜ್ರಿ, ಬೀನ್ಸು, ಹಸಿ ಬಟಾಣಿ ಎಲ್ಲನೂ ಹಾಕ್ಕೋಬೋದು. ಅದು ಕೂಡ ಟೇಸ್ಟ್ ಚೆನ್ನಾಗಿರ್ತೈತಿ. ಇಲ್ಲ ಬರೀ ಬಟಾಣಿ ಕೂಡ ಹಾಕಿ ಮಾಡ್ಬೋದು, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ಸ್ನೇಹಿತರೆ. ಗೋಡಂಬಿ ಎಲ್ಲ ಸ್ವಲ್ಪ ಹುರಿದಾದ ನಂತರ ನಾನು ಇದಕ್ಕೆ ಒಂದು ದೊಡ್ಡ ಉಳ್ಳಾಗಡ್ಡಿನ ಈ ಥರ ಉದ್ದುದ್ದಾಗೆ ಸ್ಲೈಸ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಉಳ್ಳಾಗಡ್ಡಿ ಹಸಿ ವಾಸನೆ ಹೋಗಿ ಸ್ವಲ್ಪ ಕಂದು ಬಣ್ಣ ಬರೋ ಮಟ್ಟ ಹುರ್ಕೊಳ್ಬೇಕು ಸ್ನೇಹಿತರೆ. ಇದೆಲ್ಲ ಹುರಿದಾದ ನಂತರ ನೀವು ರುಬ್ಬುವಾಗ ಹಸಿ ಶುಂಠಿ ಬೆಳ್ಳುಳ್ಳಿನ ಹಾಕಿರಲಿಲ್ಲ ಅಂದ್ರೆ ಈಗ ಒಂದು ಸ್ಪೂನಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಬಾಡಿಸ್ಕೋಬೇಕು ಸ್ನೇಹಿತರೆ. ಬಾಡಿಸ್ಕೊಂಡಾದ ನಂತರ ನಾವೇನು ಪೇಸ್ಟ್ ಮಾಡಿದ್ವಿ, ಪಾಲಕ್ ಸೊಪ್ಪು, ಹಸಿ ಮೆಣಸು, ಶುಂಠಿ ಬೆಳ್ಳುಳ್ಳಿ ಹಾಕಿ ಏನು ಪೇಸ್ಟ್ ಮಾಡಿದ್ವಿ ಅದನ್ನ ಈಗ ಬೆರೆಸ್ಬೇಕು. ಅದನ್ನು ಹಾಕಿ ಚೆನ್ನಾಗಿ ಇದನ್ನು ನಾವೇನು ಮಾಡಬೇಕು, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಯಾಕಂದ್ರೆ ಹಸಿ ಮೆಣಸು, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಸಿದನ್ನು ಹಾಕಿವಲ್ಲ, ಸೊ ಎಲ್ಲ ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಬೇಕು. ಬೇಯಿಸ್ಕೊಂಡು ಆದ ನಂತರ ನಾವು ಇದಕ್ಕೆ ನಾವೇನು ಅಕ್ಕಿನ ನೆನೆ ಇಟ್ಟಿದ್ವಿ, ಅಕ್ಕಿ ತೊಳೆದು ನೆನೆ ಇಟ್ಟಿದ್ವಲ್ಲ, ಸೊ ಆ ಅಕ್ಕಿನ ಇದಕ್ಕೆ ಸೇರಿಸ್ಕೊಳ್ಬೇಕು. ಸೇರಿಸ್ಕೊಂಡು ಚೆನ್ನಾಗಿ ಪಾಲಕ್ ಸೊಪ್ಪಿನ ಜೊತೆ ಹೊಂದ್ಕೊಳ್ಳೋ ಹಾಗೆ ಮತ್ತು ಒಂಚೂರು ಅಕ್ಕಿ ಕೂಡ ಏನಾಗಬೇಕಂದ್ರೆ ಸ್ವಲ್ಪ ಫ್ರೈ ಆಗಬೇಕು. ಅಂದ್ರೆ ಚೆನ್ನಾಗಿ ಬರ್ತೈತಿ, ರುಚಿಯಾಗಿ ಬರ್ತೈತಿ ರೈಸು. ಹೀಗಾಗಿ ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕು. ಒಗ್ಗರಣೆ ಜೊತೆಗೆ ಎಲ್ಲ ಚೆನ್ನಾಗಿ ರೈಸ್ ಮಿಕ್ಸ್ ಆಗೋ ಮಟ್ಟ ನಾವೆಲ್ಲ ಬೇಯಿಸ್ಕೊಳ್ಬೇಕು. ಆ ನಂತರ ಇದಕ್ಕೆ ನಾವು ಏನು ಅಕ್ಕಿ ತೊಗೊಂಡಿದ್ವಿಲ್ಲ ಅದರ ಎರಡರಷ್ಟು ನೀರನ್ನು ಇಲ್ಲೇ ಸೇರಿಸ್ಕೊಳ್ಬೇಕು. ನಾನು ಆಲ್ರೆಡಿ ಬಿಸಿ ನೀರನ್ನು ಇಟ್ಟಿದ್ದೆ, ಹೀಗಾಗಿ ನಾನು ಬಿಸಿ ನೀರನ್ನು ಸೇರಿಸಿದ್ದೀನಿ. ನೀವು ತಣ್ಣೀರಾದರೂ ಹಾಕ್ಕೊಳ್ಬೋದು, ಪರವಾಗಿಲ್ಲ. ಆಮೇಲೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪು ಮಿಕ್ಕಿತ್ತಲ್ಲ, ಅದನ್ನು ಪೇಸ್ಟ್ ಇತ್ತು ಇನ್ನೂ ಕೂಡ, ಅದ್ರಾಗ ಒಂಚೂರು ನೀರು ಹಾಕಿ ಅದನ್ನು ಕೂಡ ಸೇರಿಸ್ಕೊಂಡೆ ಸ್ನೇಹಿತರೆ. ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟು ಆದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲೇ ಸೇರಿಸ್ಕೊಳ್ತೀನಿ. ಹಾಗೆಯೇ ಒಂದು ಟೇಸ್ಟ್ ಬ್ಯಾಲೆನ್ಸಿಗೆ ಅನ್ಬೋದು, ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಕೂಡ ನಾನಿಲ್ಲೇ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಬಿಟ್ಟು ನಾನು ಯಾವುದೇ ಎಕ್ಸ್ಟ್ರಾ ಮಸಾಲೆನ ನಾನಿಲ್ಲೇ ಬಳಸಿಲ್ಲ. ನಿಮಗೆ ಎಕ್ಸ್ಟ್ರಾ ಇನ್ನೂ ಬೇಕಿದ್ದರೆ ಒಂದು ಅರ್ಧ ಚಮಚ ಗರಂ ಮಸಾಲಾನ ನಾವಿಲ್ಲೇ ಸೇರಿಸ್ಕೊಳ್ಬೋದು. ನಾನು ಸೇರಿಸ್ತಾ ಇಲ್ಲ, ಮೈಲ್ಡಾಗಿ ಇಷ್ಟ ಇರಲಿ ಅಂತ ನಾನು ಬೇರೆ ಮತ್ತು ಯಾವುದೇ ಮಸಾಲಾನ ಸೇರಿಸ್ತಾ ಇಲ್ಲ. ಇಷ್ಟೇ ಚೆನ್ನಾಗಿರ್ತೈತಿ, ಮಸ್ತ್ ಅಂದ್ರೆ ಮಸ್ತ್ ಫ್ಲೇವರ್ಫುಲ್ಲಾಗಿ ರುಚಿಯಾಗಿ ಬರ್ತೈತಿ ಸ್ನೇಹಿತರೆ. ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಕೊಟ್ಟು ಕುದಿ ಬಂದಮೇಲೆ ಲಿಡ್ಡನ್ನು ಕ್ಲೋಸ್ ಮಾಡಬೇಕು. ಲಿಡ್ ಕ್ಲೋಸ್ ಮಾಡಿ ಆದಮೇಲೆ ಒಂದೇ ಒಂದು ಸೀಟಿ ಆದರೆ ನಮಗೆ ಏನಾಗ್ತೈತೆ ಅಂದ್ರೆ palak rice ರೆಡಿ ಆಗ್ತೈತಿ ಸ್ನೇಹಿತರೆ. ಬರ್ರಿ ಹಾಗಿದ್ರೆ ಕುಕ್ಕರ್ ತಣ್ಣಗಾಗೈತಿ, ನೋಡೋಣಂತ ರೈಸ್ ಯಾವ ರೀತಿ ಬಂದೈತೆ ಅಂತ ಹೇಳಿ. ಸೊ ಕುಕ್ಕರನ್ನು ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ, ಎಷ್ಟೊಂದು ಕಲರ್ಫುಲ್ಲಾಗಿ ಗ್ರೀನಿಶ್ ಆಗಿ ಬಂದೈತೆ ಅಂತ ಹೇಳಿ. ಸೊ ನೋಡ್ತಾ ಇದ್ದೀರಲ್ಲ, ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿರಿ, ತುಂಬಾ ಆರೋಗ್ಯಕ್ಕೆ ಒಳ್ಳೇದಂತ ಹೇಳ್ತೇನೆ ನೋಡಿರಿ. ಮತ್ತು ನಾನು ಯಾವಾಗ್ಲೂ ಈ ಥರ ಮಾಡಿದಾಗ ಏನಾದರೂ ಇವೇನು ಸ್ಪೈಸಸ್ ಹಾಕಿರ್ತೀನಲ್ಲ, ಆದಷ್ಟು ಎಷ್ಟು ಮೇಲೆ ಬರ್ತಾವಲ್ಲ ಅವನ್ನೆಲ್ಲ ಎತ್ತಿಟ್ಬಿಡ್ತೀನಿ. ಅಂದರೆ ಏಲಕ್ಕಿ, ಲವಂಗ, ಚಕ್ಕೆ ಏನೆಲ್ಲ ಕಾಣಿಸ್ತಾವ ಅವ್ನು ತೆಗೆದು ಬಿಟ್ಟಿರ್ತೀನಿ. ನಾನು ಈಗ ಸ್ವಲ್ಪ ತೆಗೆದು ಮಿಕ್ಸ್ ಮಾಡ್ತೀನಿ ನೋಡಿರಿ. ಸೊ ಮಿಕ್ಸ್ ಮಾಡಿದ್ರೆ ನೋಡ್ಬೋದು ಒಂಚೂರು ತಳ ಹಿಡ್ದಿಲ್ಲ, ಎಷ್ಟೊಂದು ಚೆನ್ನಾಗಿ ಉದುರಾಗಿ ಮತ್ತು ಈವನ್ನಾಗಿ ಕಲರ್ಫುಲ್ಲಾಗಿ ಕೂಡ ಬಂದೈತಿ. ಮತ್ತು ಫ್ಲೇವರ್ ಅಂತೂ ಘಮ ಘಮ ಅನ್ನಕತೈತಿ ನೋಡ್ರಿ, ಅಷ್ಟೊಂದು ಚೆನ್ನಾಗಿ ಬಂದೈತಿ.
ಸೊ ಈಗ ಸರ್ವ್ ಮಾಡಿ ಕೂಡ ತೋರಿಸ್ತೀನಿ. ಮತ್ತು ಸಿಂಪಲ್ ಆದ ಟೇಸ್ಟಿಯಾದ ಈ ಒಂದು ಹೆಲ್ದಿಯಾದ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ತಪ್ಪದ ಲೈಕ್ ಕೊಡಿರಿ, ಹಾಗೆಯೇ ಎಲ್ಲರೊಂದಿಗೆ ಶೇರ್ ಮಾಡಿರಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡಿಕೊಡ್ರಿ ಸ್ನೇಹಿತರೆ. ಮತ್ತೊಂದು ರುಚಿಕರವಾದ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು.